ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 10/12/2025 ಬುಧವಾರ ದಿನ ನಿಫ್ಟಿ, ಸೆನ್ಸೆಕ್ಸ್, BANK NIFTY, ಫಿನ್ ನಿಫ್ಟಿ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ನಾನು ನಿಮಗೆ ಇಂಟ್ರಾಡೇ ಒಳಗಡೆ ಕೆಲವೊಂದು ಪೋಸ್ಟಿಂಗ್ಸ್ ಮಾಡಿದ್ದೆ. ಆ ಲೆವೆಲ್ ಯಾವ್ದಪ್ಪ ಅಂದ್ರೆ ಈ ಜಾಗ 25,730 40 ಲೆವೆಲ್. ಎಕ್ಸಾಕ್ಟ್ಲಿ ಮಾರ್ಕೆಟ್ ಅಲ್ಲಿಂದಾನೇ ಬೌನ್ಸ್ ಆಯ್ತು. ನೋಡ್ಕೋಬಹುದು ಎಕ್ಸಾಕ್ಟ್ಲಿ ಯಾವ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿದ್ರೆ ನಿಜವಾಗ್ಲೂ ಹೆಲ್ಪ್ ಮಾಡುತ್ತೆ. ಸೊ ವೆರಾಸ್ ಮಾರ್ಕೆಟ್ ನಲ್ಲಿ ಇನ್ನೊಂದು ಪೋಸ್ಟ್ ಮಾಡಿದೆ, range bound action between 25,900 to ಈ ಲೆವೆಲ್ ಹೊರಗಡೆ ಇರುವ ಸಾಧ್ಯತೆ ಇದೆ. ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಕೋಬಹುದು ಅಂತ ಹಾಕೊಂಡಿದೆ. ಇವನ್ ಐರನ್ ಫ್ಲೈ ಕೂಡ ಮಾಡಬಹುದು ಅಂತ ಹಾಕೊಂಡಿದೆ. ವಿತ್ that one ಇನ್ನೊಂದು ಕೂಡ ಹಾಕಿದ್ದೇನಪ್ಪ ಅಂದ್ರೆ, in case I repeat 25,900 ಮೇಲೆಗಡೆ ಹೋದ್ರೆ ಹೋಗಬಹುದು ಅಂತ ಹಾಕೊಂಡಿದ್ವಿ. ಇಲ್ಲ ಫೇಲರ್ ಆದ್ರೆ ಇಲ್ಲೇ ಆಗಬಹುದು ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ನೋಡಬಹುದು ಅಂತ ಹಾಕೊಂಡಿದ್ದೆ. ವೆರಾಸ್ ಇವನ್ ನಿಮಗೆ ಒಂದು ವಿಡಿಯೋ ಕೂಡ ಪೋಸ್ಟ್ ಮಾಡಿದ್ವಿ, ನೋಡ್ಕೊಳ್ತೀರಿ. Market after the first attempt ಏನಾಯ್ತಪ್ಪ ಅಂದ್ರೆ ಎಂ ಪ್ಯಾಟರ್ನ್ ತರ ಮಾಡ್ಕೊಂಡ, ನೀಟಾಗಿ ಬ್ರೇಕ್ ಡೌನ್ ಮಾಡ್ಕೊಂಡ. ಅದೇ ಟೈಮಲ್ಲಿ 25,900 ಹೆವಿ ಕಾಲ್ ಓಪನ್ ಇಂಟ್ರೆಸ್ಟ್ ಕೂಡ ಇತ್ತು. ಇವೆಲ್ಲ ಲಾಜಿಕ್ಸ್ ನ ಯೂಸ್ ಮಾಡ್ತಾ ಮಾಡ್ತಾ ಪುಟ್ ನ ತಗೊಂಡಿದ್ದೆ 26,100. I repeat you, 26,100 ಪುಟ್ ತಗೊಂಡಿದ್ದೆ. ಯಾವ್ದಪ್ಪ ಅಂದ್ರೆ ನೆಕ್ಸ್ಟ್ ವೀಕು. ಇದು ಜಾಣತನ ಆಗಿರುತ್ತೆ, because ಈ ವಾರದ ಏನಾದ್ರೆ ಏನಾಗುತ್ತೆ ಸರ್, ತೀಟ ಅಡಿಕೆ ಇರುತ್ತೆ, ರೈಟ್? ಸೊ ಒಂದ್ ಸಡನ್ ಮೊಮೆಂಟಮ್ ಬಂದು 25,800 ಇದ್ದಾಗ ಆಸ್ಪಾಸ್ ಇದ್ದಾಗ ಎಲ್ಲಾ ಕ್ವಾಂಟಿಟಿನ ಎಕ್ಸಿಟ್ ಮಾಡ್ಬೇಕಾಯ್ತು. ಯಾಕಪ್ಪ ಅಂದ್ರೆ ಆ ಜಾಗದಲ್ಲಿ ಪುಟ್ ನಲ್ಲಿ ಹೆವಿ ಓಪನ್ ಇಂಟ್ರೆಸ್ಟ್ ಇತ್ತು. So that is a main reason why I had exited at 25,800. So logics ಎಲ್ಲ ಅರ್ಥ ಆಗಿದ್ರೆ ಶುರು ಮಾಡೋಣ ನಾಳೆ ಖಾತೆ ಏನು ಎತ್ತ ಅಂತೇಳಿ. Okay, starting with number one. First of all ನನ್ನ ಕೆಲಸ ಏನಪ್ಪಾ ಅಂದ್ರೆ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತು. ಓಕೆ, ಇದನ್ನ ಡೇ ಆಂಗಲ್ ಚೆಕ್ ಮಾಡ್ತೀನಿ. So higher time frame analysis must, I repeat here, ಯಾರಿಗೆ ಆದ್ರೂ ಕೂಡ higher time frame analysis must. Okay, ಅದರ ಮೇಲೆ 1 hour 30 minutes 5 minutes ಅಲ್ಲಿ ಎಂಟ್ರಿ. ಸೊ ಮೂವಿಂಗ್ ಅವರೇಜ್ಗಳು ನೋಡ್ಕೊಂಡ್ರೆ ಲುಕ್ ಅಟ್ here, 26,029ಗೆ ನಿಮ್ಗೆ ಏನಪ್ಪಾ ಇದೆ, 20 ಡೇ ಮೂವಿಂಗ್ ಎವರೇಜ್ ಇದೆ. ಆಮೇಲೆ 25,670 ಅಥವಾ 25,700 ಗಡಿ ಹತ್ರ 50 ಡೇ ಮೂವಿಂಗ್ ಎವರೇಜ್ ಇದೆ. ಸೊ ಮಾರ್ಕೆಟ್ ಇನ್ ಕೇಸ್ ಇದರ ನಡುವೆನೆ ಇರುವ ಸಾಧ್ಯತೆ ಇದೆಯಾ, ಅಥವಾ ನಾಳೆ ಇಲ್ಲಿ ಬಂದು ಏನಾದ್ರು ಬೌನ್ಸ್ ಆಗತ್ತಾ, ಅಥವಾ 26,000 ಮೇಲ್ಗಡೆ ಹೋಗುತ್ತಾ, ಕ್ವೆಶನ್ ಮಾಡೋಣ. ಅದ್ರ ಜೊತೆಗೆ ಫೆಡ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಬಗ್ಗೆ ಬರುವ ಡೇಟಾಗಳಿಗೋಸ್ಕರ ಮಾರ್ಕೆಟ್ ಸ್ವಲ್ಪ ವೋಲ್ಟೈಲ್ ಕೂಡ ಆಗಿದೆ. ಓಕೆ, ಎನಿವೇ ಈಗ ಮೂವಿಂಗ್ ಎವರೇಜ್ಗಳು ನೋಡಿದಿರಿ. So let us switch to 1 hour angle. So hourly angle ಇಂದ ಇವತ್ತು ಬೌನ್ಸ್ ಆಗಿರುವ ಜಾಗನ ಸಪೋರ್ಟ್ ಅಂತ ಮಾರ್ಕ್ ಮಾಡೋಣ. ಅದು ನಮ್ಮ ಈಸಿ ಪದ್ಧತಿ. Okay, look at here, exactly draw ಮಾಡಿದೀನಿ. That is around 25,750 ಅನ್ಕೊಳ್ಳಿ. ಕೆಳಗಡೆ ಮೇಲೆಗಡೆ ಮೇಜರ್ ರೆಸಿಸ್ಟೆನ್ಸ್ ನ ಮಾಡ್ಕೊಳ್ಳಿ. ಇವತ್ತಿನ level, that is 25,900 is one of the stuck zone, like important resistance. Okay, ಎರಡು ಕೆಲಸ ಮಾಡಿದ್ರಿ. ಅದನ್ನ ದಾಟಿದ್ರೆ ಸೈಕಾಲಜಿಕಲ್ ನಂಬರ್ 26,000 ಅಂತೂ ಇದ್ದೇ ಇದೆ, ಅದನ್ನು ಕೂಡ ಮಾರ್ಕ್ ಮಾಡಿಟ್ಕೊಳ್ಳಿ for a tomorrow trade setup. Okay, exactly 26,000 level. ಇಷ್ಟೆಲ್ಲ ಲೆವೆಲ್ ಡ್ರಾ ಮಾಡಿದ್ಮೇಲೆ come back to smaller time frame, like 50 minutes switch ಮಾಡೋಣ, ಲೈಕ್ ಪ್ರಾಪರ್ ಸ್ಟ್ರಕ್ಚರ್ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಓಕೆ, ಫೈನ್ here. ನಾಳೆ ಮಾರ್ಕೆಟ್ ಎಲ್ಲಿ ಓಪನ್ ಆಗ್ಬೋದಪ್ಪ? ಓಕೆ, ಫ್ಲಾಟ್ ಆಗಿ ಓಪನ್ ಆಗಿದೆ. 25,818 25,819 ಹಿಂಗೆ ಓಪನ್ ಆಯಿತು. ಸೊ ನೋಡ್ಕೊಳ್ಳಿ, ಮಾರ್ಕೆಟ್ ಇವತ್ತು ಎಂ ಪ್ಯಾಟರ್ನ್ ಮಾಡ್ಕೊಂಡು ಇಲ್ಲಿಂದಾನೆ ಬಿದ್ದಿದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಂತೂ ಸೆಲ್ಲರ್ಸ್ ಇದ್ದಾರೆ, ರೈಟ್? ಓಕೆ, ಅಂದ್ರೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಮಾರ್ಕೆಟ್ 25,900 ನ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಇಲ್ಲಿರುವ ಸೆಲ್ಲರ್ಸ್ ಫೇಲ್ ಆಗ್ತಾರೆ, ಬಯರ್ಸ್ ವಿನ್ ಆಗ್ತಾರೆ. ನಾನೀಗ ಪೊಸಿಷನ್ ತಗೋತೀನಿ, 26,000 target. Okay, very nice condition understanding. Okay, ಇಲ್ಲ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆಗ್ಬಿಟ್ಟು ಮತ್ತೆ ಇಲ್ಲಿಂದಾನೇ ನಿಮ್ ಮತ್ತೊಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ರೆ ಕೆಳಗಡೆ ಪಕ್ಕಾ ಸ್ಥಿತಿ ಸೂಪರ್. ವೆರಸ್ ಮಾರ್ಕೆಟ್ ನಿಮಗೆ 25,850 40 ಇದೆ ನೋಡ್ಕೊಳ್ಳಿ. ಈ ಬೌಂಡ್ರಿ ಲುಕ್ 900 ಅಥವಾ 750 ಇದರ ನಡುವೆ ಇದೆ. ಸೊ ಆದಷ್ಟು ಅವಾಯ್ಡ್ ಮಾಡ್ತೀರಿ. ನಮಗೆ ಏನ್ ಬೇಕಪ್ಪ ಅಂದ್ರೆ as a trader, so sell when the market is at high, buy when market is at the bottom. ಈ ರೀತಿ ಮಾಡೋಣ, ಅದೇ ರೀತಿ ಬೌಂಡ್ರಿ ಕೆಲಸಗಳನ್ನ ಮಾಡೋಣ. ಈವನ್ ಮಾರ್ಕೆಟ್ ಫೇಲ್ ಆಗಿ ಇಲ್ಲಿ ಬರುವಾಗ ವೇಟ್ ಮಾಡಿ ಪೊಸಿಷನ್ ತಗೋಣ. ಇಲ್ಲ by mistakely market gap down open ಆಯ್ತು, ಇದೇ ಜಾಗದಲ್ಲಿ ವಾಪಸ್ 25,750 ನಲ್ಲಿ ಓಪನ್ ಆದ ಕೂಡಲೇ market successfully higher low create ಮಾಡ್ದ ಮೇಲ್ಗಡೆ ಹೋಗುತ್ತೆ. ನೀವು ಇನ್ ಕೇಸ್ ಇಲ್ಲಿ ಆಪ್ಷನ್ ಬೈ ಮಾಡ್ಬೋದು, ಪ್ರಾವಿಡೆಡ್ ಸ್ಮಾಲ್ ಎಸ್ ಇಟ್ಕೊಂಡು. ಇಲ್ಲ ಮಾರ್ಕೆಟ್ 25,750 ಕೆಳಗಡೆ ಬ್ರೇಕ್ ಡೌನ್ ಆಯ್ತು, ಲೋವರ್ ಆಯ್ತು ಅಂದ್ರೆ ಕಂಟಿನ್ಯೂ ಮಾಡ್ತೀರಿ. As a 20 like 50 day moving average target ಎಲ್ಲಿದೆ 25,650, ಅಂಡ್ ನೆಕ್ಸ್ಟ್ ಇರೋದು 25,500, a psychological number as a target. Okay, gap up ಆಯ್ತು, 25,900 ಮೇಲೆ ಓಪನ್ ಆಗಿದೆ. ಸೊ ಇಮಿಡಿಯೇಟ್ ಲೈಕ್ ಬಹಳ ದೊಡ್ಡ ಗ್ರೀನ್ ಕ್ಯಾಂಡಲ್ ಆಯ್ತಪ್ಪ, ಅಥವಾ ಲೈಕ್ ಅನ್ಸಸ್ಟೈನಬಲ್ ಮೊಮೆಂಟಮ್ ಈ ರೀತಿ ಆಯ್ತು ಅಂದ್ರೆ ನಿಮ್ಗೆ ಆಲ್ರೆಡಿ ಟ್ರೇಡ್ ಆಗಿ ಹೋಗಿರುತ್ತೆ. ಮಾರ್ಕೆಟ್ 26,000 ಹತ್ರ ಒಂದು ಮೇಜರ್ ರಿಜೆಕ್ಷನ್ ಇದೆ, ಅದನ್ನ ದಾಟಿದ್ರೆ ಟ್ರೇಡ್ ಮಾಡ್ತೀನಿ ಅಂತ ಸ್ಟಕ್ ಆಗಿ, ಇಲ್ಲ ಅಂದ್ರೆ ಲೈಕ್ ಇಲ್ಲೆಲ್ಲೋ ನೀವು ಲೈಕ್ ಸಡನ್ಲಿ ದೊಡ್ಡ ಗ್ರೀನ್ ಕ್ಯಾಂಡಲ್ ಆದ್ಮೇಲೆ ಹಾ ತಗೊಳ್ತೀನಿ ನಾನು ಫೋಮೋ ಟ್ರೇಡರ್ ಆಗ್ತೀನಿ ಅಂತ ತಗೊಂಡ್ರೆ ಮಾರ್ಕೆಟ್ ಸ್ಲೋಲಿ ಹೋದಂಗ್ ಮಾಡಿ slowly side way to negative ಆಗ್ಬಿಟ್ರೆ you will lose lot of money. So that is why ನಿಮಗೇನ್ ಬೇಕಪ್ಪ ಅಂದ್ರೆ ವ್ಯಾಲ್ಯೂ ಝೋನ್ಸ್ ಗಳ ಹತ್ರ ಹತ್ರ ಅಥವಾ ಅದ್ರ ಮೇಲೆ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಸ್ಟ್ರಕ್ಚರ್ಗಳು ಸಿಕ್ಕರೆ ಮಾತ್ರ ಮಾಡ್ತೀರಿ ಅಥವಾ ಅವಾಯ್ಡ್ ಮಾಡ್ತೀರಿ. Okay, let's go to Sensex here. Sensex ಅಲ್ಲಿ ಏನ್ ಹೇಳ್ಕೊಡ್ತಾ ಇದ್ದಾನೆ ಮಾರ್ಕೆಟ್ ಲುಕ್, 84,666 ಕ್ಲೋಸ್ ಆಗಿದೆ. ಇಲ್ಲೂ ಕೂಡ ಇಂಪಾರ್ಟೆಂಟ್ ಸಪೋರ್ಟ್ ಲೆವೆಲ್ ನ ಮಾರ್ಕ್ ಮಾಡಿದ್ವಿ 84,500, ಮೇಲೆಗಡೆ 85,000 ಲೆವೆಲ್. ಓಕೆ, ಸೊ ನಾಳೆ ಇದನ್ನು ಕೂಡ ಮಿಡಲ್ ಅಲ್ಲಿ ಆದ್ರೆ ಅವಾಯ್ಡ್ ಮಾಡ್ತೀರಿ, that is between 84,900 or 84,500. So ಇಲ್ಲ 85,000 ಹತ್ರ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ ಅಥವಾ 85,000 ಮೇಲೆಗಡೆ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ yes you are continuing the trade. ಇಲ್ಲ ಗ್ಯಾಪ್ ಡೌನ್ ಆಗಿ 84,500 ಕೆಳಗಡೆ ಹೋಗ್ತಾ ಇದ್ರೆ ಕಂಟಿನ್ಯೂ, ಅಥವಾ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಇಲ್ಲೇ ಬಂದು ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ for buying structure for trade here. So the small SL think ಮಾಡ್ತೀರಿ. ಇದು ಕಾಮನ್ ಲೆವೆಲ್ ಥಿಂಕಿಂಗ್.
ಇದರೊಳಗಡೆ ಆಪ್ಷನ್ ಚೇನ್ ನೋಡ್ಕೊಳ್ಳಿ, ನಿಮಗೆ ನಾಡಿದ್ದ ಎಕ್ಸ್ಪೈರ್ ಇದೆ. ಓಕೆ, ಅದಕ್ಕೋಸ್ಕರ ಇದ್ರೊಳಗಡೆ ಆಪ್ಷನ್ಸ್ಗಳು ಬಹಳ ಡಿಕೆ ಆಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ ಬೈಯಿಂಗ್ ಮಾಡೋದೇ ಇತ್ತಪ್ಪ ನಾನು ಸೆನ್ಸೆಕ್ಸ್ ಅಲ್ಲಿ ಅಂದ್ರೆ 18 ಡಿಸೆಂಬರ್ ಚಾಯ್ಸ್ ಮಾಡ್ತೀರಿ. Okay, very nice here. ಇಲ್ಲಿ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಹೈಯೆಸ್ಟ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಎಲ್ಲದಪ್ಪ 85,000 ಲೆವೆಲ್. ಓಕೆ, ಸೊ ಇದನ್ನ ಮಾರ್ಕೆಟ್ ಈಸಿಲಿ ದಾಟ್ಕೊಳ್ಳಿಕ್ ಕೊಡೋದಿಲ್ಲ. ಕೆಳಗಡೆ 84,500 technical major support, open interest ಕೂಡ ಅಲ್ಲೇ ಇದೆ. ಸೊ ಮಾರ್ಕೆಟ್ ರೇಂಜ್ ಬೌಂಡ್ ಇದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿ ಈಸಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳಿ. Let's go to the bank. Bank has given about 59,222 ಹತ್ರ ಹತ್ರ ಇದೆ. ಅಂಡ್ ನೋಡ್ಕೊಳ್ಳಿ ಲಾಜಿಕಲ್ ಹೆಂಗ್ ಕಾಣತ್ತೆ. ಓಕೆ, ಇದು ಟ್ರೆಂಡ್ ಲೈನ್ ನ ಬ್ರೇಕ್ ಡೌನ್ ಮಾಡಿದ್ದು, ಲುಕ್ here, break down ಮಾಡಿದ್ದು ವಾಪಸ್ಸು ಮಾರ್ಕೆಟ್ ರೀಟೆಸ್ಟ್ ಬಂದಂಗೇನೋ ಕಾಣುತ್ತೆ, ರಿಪೀಟ್ ಬಂದಂಗೇನೋ ಕಾಣುತ್ತೆ. ಬಟ್ ನಾಳೆ ಏನ್ ಮಾಡುತ್ತೆ? ಓಕೆ, ಅದಕ್ಕೆ ಹಿಸ್ಟ್ರಿ ತಗೊಳ್ಳೋಣ. I repeat here, we have a history here. ಇಲ್ಲಿ ನೋಡ್ಕೊಳ್ತೀರಿ, ರಿಜೆಕ್ಷನ್ ಇದೆ, ಕರೆಕ್ಟಾ? ಬ್ರೇಕ್ ಮಾಡೋದ್ರೆ ಸಖತ್ತಾಗಿ ಹೋಗಿದ್ದಾನೆ. ಓಕೆ, ಅದೇ ಜಾಗದಿಂದ ಎಳ್ಕೊಂಡು ಎಳ್ಕೊಂಡು ಹೋಗ್ತೀನಿ, ಅದೇ ಜಾಗದಲ್ಲಿ ಸ್ಟಕ್ ಇದೆ. 59,300 ಲೆವೆಲ್ ಅನ್ಕೊಳ್ರಿ. ಓಕೆ, ಹಿಸ್ಟಾರಿಕಲಿ ಈ ಜಾಗ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಮಾಡಿದೆ. Breakout, go continuation, failure. So ಇಲ್ಲಿ ಬಯರ್ ಸೆಲ್ಲರ್ಸ್ ಆಗಿ ಟರ್ನ್ ಆಗಿದ್ದಾರೆ. ಸೊ ಮತ್ತೆ ಹೋಲ್ಡ್, ಮತ್ತೆ ಫೇಲ್ಯೂರ್, ಮತ್ತೆ ಫೇಲ್ಯೂರ್ ಆಗಿದೆ. ಅಂಡ್ ಮಾರ್ಕೆಟ್ ಎಕ್ಸಾಕ್ಟ್ಲಿ ಇದರ ಹತ್ರ ಹತ್ರನೇ ಕ್ಲೋಸ್ ಆಗ್ತಾ ಇದೆ. ಸೊ ನಾಳೆ ನಮ್ಗೆ ಇನ್ ಕೇಸ್ ಏನಾದ್ರೂ 59,300 ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ದು ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದೆ. Yes, you are trying for 59,500 and ಅದನ್ನು ದಾಟ್ತಾ ಇದ್ರೆ 59,800, ಇವೆರಡು ಥಿಂಕ್ ಮಾಡಬಹುದು because you are option buyer for monthly series. Okay, ಇಲ್ಲಿ ವೀಕ್ಲಿ ಇಲ್ಲ, ಅದಕ್ಕೋಸ್ಕರ ನಾವು ಆಪ್ಷನ್ ಬೈಯಿಂಗ್ ಕಡೆ ಥಿಂಕ್ ಮಾಡ್ತಾ ಇದೀವಿ. ಓಕೆ, ಇಲ್ಲ ಮಾರ್ಕೆಟ್ ಇಲ್ಲೆಲ್ಲ ಓಪನ್ ಆಗ್ಬಿಟ್ಟು ಸ್ವಲ್ಪ ಮೇಲ್ಗಡೆ ಪ್ರೊಸೀಡ್ ಆಗಿ ರಿವರ್ಸ್ ಆಗ್ತಾ ಇದೆ ಅಂದ್ರೆ ಎಂ ಪ್ಯಾಟರ್ನ್ ಕೂಡ ನಿಮ್ಗೆ ತೋರಿಸಬಹುದು. ಆವಾಗ ಈ ಜಾಗದಲ್ಲಿ 59,200 ಕೆಳಗೆ ಬ್ರೇಕ್ ಡೌನ್ ಆಗ್ಬೇಕಾದ್ರೆ ನೀವೇನ್ ಮಾಡ್ತೀರಿ? ಈಸಿಲಿ ನೆಕ್ ಬ್ರೇಕ್ ಡೌನ್ ಆಗ್ತಾ ಇರುತ್ತೆ, ಪೊಸಿಷನ್ 59,000 ಅಂಡ್ ಕೆಳಗಡೆ ಲೆವೆಲ್ ಓಪನ್ ಇರುತ್ತೆ 58,800. ಸೊ ಇದನ್ನ ಬಿಟ್ಬಿಟ್ಟು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿದೆ, yes, higher low continuation. So ಇಲ್ಲ ಗ್ಯಾಪ್ ಡೌನ್ ಆಗಿದೆ, ಮಿಡಲ್ 59,000 ಹತ್ರ ಆಗಿದೆ. ನೋಡ್ಕೊಳ್ತೀರಿ, ಮಾರ್ಕೆಟ್ ಇವತ್ತೇ ಬಿಲ್ಡಿಂಗ್ ಸ್ಟ್ರಕ್ಚರ್ ಸಖತ್ತಾಗಿ ಮಾಡಿದೆ. ಇಲ್ಲಿಂದ ಪ್ರೆಷರ್ ಗ್ಯಾಪ್ ಡೌನ್ ಆಗಿತ್ತಪ್ಪ ಅಂದ್ರೆ ಒಂದು ಮಾರ್ಕೆಟ್ ಇಂದ ಗ್ಯಾಪ್ ಫಿಲ್ ಮಾಡಿ ರಿವರ್ಸ್ ಆಗ್ಬೋದು, ಅಥವಾ ಲೋ ಬ್ರೇಕ್ ಆದ್ರೆ ಇಲ್ಲಿ ನೀವು 58,800 ಹತ್ರ ಟಾರ್ಗೆಟ್ ಮಾಡ್ತೀರಿ. This is how your plan in the Bank Nifty. Okay, level value plan study ಮಾಡಿದೀವಿ. ಫಿನ್ ನಿಫ್ಟಿ ನೋಡ್ಕೋತೀರಿ, 27,500 ಹತ್ರ ಹತ್ರ ಕ್ಲೋಸ್ ಆಗಿದೆ. ಇಲ್ಲೂ ಕೂಡ ಮೇಜರ್ ಲೆವೆಲ್ ಡ್ರಾ ಮಾಡೋಣ, 27,500. ಓಕೆ, ಅಂಡ್ ಮೇಲ್ಗಡೆ 27,700. ಸೊ ನಮಗೆ ಈಸಿ ಟ್ರೇಡ್ ಸೆಟಪ್ ಇಲ್ಲ ಅಂತ ಸಿಗ್ತಾ ಇಲ್ಲ, ಬಟ್ 27,500 ಕೆಳಗಡೆ ಹೋದ್ರೆ ಫ್ರೀ ವೇ ಇದೆ 27,300, because multiple level support ಗಳನ್ನ ಮಾರ್ಕೆಟ್ ಬಿಟ್ಕೊಟ್ಟಿರುತ್ತೆ. Then you can go easy trade here lower high ಆದ್ರೆ. ಇಲ್ಲ ಇದೇ ಜಾಗದಲ್ಲಿ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು high like pattern of buying structure ಸಿಗ್ತಾ ಇದೆ. ಡಬ್ಲ್ಯೂ ಪ್ಯಾಟರ್ನ್ ಹೆಸರಿಲ್ಲ, ಹೈಯರ್ ಲೋ ಸ್ಟ್ರಕ್ಚರ್ ಆಗ್ಬೋದು ಅಥವಾ ರಿವರ್ಸಲ್ ಪ್ಯಾಟರ್ನ್ಗಳು ಯಾವುದೇ ರೀತಿ ಕ್ರಿಯೇಟ್ ಆಗಿರ್ಬೋದು, ಅವು ನಿಮಗೆ ಮಾರ್ಕೆಟ್ ನ ಟ್ರೇಡ್ಗಳನ್ನ ಈಸಿ ಕೊಡುತ್ತೆ. You can go for a higher target 27,600 to 700 level here.
ಈವನ್ ಮಾರ್ಕೆಟ್ ನಿಮಗೆ ಸ್ಟಕ್ ಲೈಕ್ ಗ್ಯಾಪ್ ಅಪ್ ಆಗಿದೆ, 27,646 ಹತ್ರ ಓಪನ್ ಆಗಿದೆ, ಇಮಿಡಿಯೇಟ್ ರೆಸಿಸ್ಟೆನ್ಸ್ ಇದೆ, ಅವಾಯ್ಡ್ ಮಾಡಿ ಕಾಲ್ ಬೈಯಿಂಗ್. ಸೊ ಐದರ್ ಮಾರ್ಕೆಟ್ ಈ ಬೌಂಡ್ರಿಗೆ ಬಂದ್ಮೇಲೆ ಏನ್ ಮಾಡ್ತಾನೆ ಅನ್ನೋದನ್ನ ಕ್ವೆಶನ್ ಮಾಡಿ ಟ್ರೇಡ್ ಮಾಡಿ. ಸೆಲ್ಲಿಂಗ್ ಬೈಯಿಂಗ್ ಕಂಟಿನ್ಯೂಷನ್ ಚೆಕ್ ಮಾಡಿದ್ರೆ ಈಸಿ ಆಗತ್ತೆ ಟ್ರೇಡ್ ಸೆಟಪ್. ಓಕೆ, ಇದು ಅರ್ಥ ಮಾಡ್ಕೊಂಡಿದ್ರಿ ಅನ್ಕೊಳ್ತೀನಿ. Let's go to the mid cap Nifty. 13,740. Look, compare to all other indices, heavy like stuck ಅಥವಾ ಹೆವಿ ಪ್ರೆಷರ್ ಇದಿರೋದು ಇದೇ ಅನಿಸುತ್ತೆ. ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕಿದೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಸೊ ದಿನದ ಆಂಗಲ್ ನೋಡ್ಕೊಂಡ್ರೆ ಎಷ್ಟೊಂದು ವೊಲಟೈಲಿಟಿನ ಇದು ತೋರಿಸ್ಕೊಂಡಿದೆ. ಸೊ ಮೇಜರ್ ಲೆವೆಲ್ ಇವತ್ತಿನ ಪಿನ್ ಆಗಿದಲ್ಲ, ಅಲ್ಲಿ ಯಾಕೆ ಆಗಿದೆ ಅನ್ನೋದನ್ನ ಸ್ವಲ್ಪ ಹಿಸ್ಟ್ರಿ ನೋಡ್ಕೊಂಬರಿ ಗೊತ್ತಾಗತ್ತೆ. Look, so earlier rejection continue sell off. Okay, and ಈ ಜಾಗನ ಎಷ್ಟೋ ಕಷ್ಟಪಟ್ಟು ಮಾರ್ಕೆಟ್ ಮೇಲ್ಗಡೆ ಹೋಗಿದೆ ಅಂದ್ರೆ ಡೆಫಿನೆಟ್ಲಿ ಸೊ ಇಲ್ಲಿ ಸೆಲ್ಲರ್ಸ್ ನ ಬಯರ್ ಆಗಿ ಕನ್ವರ್ಟ್ ಮಾಡಿರ್ತಾರೆ, ಆ ಜನನೇ ರಿಯಾಕ್ಟಿವೇಟ್ ಆಗಿದ್ದಂಗೆ ಕಾಣುತ್ತೆ. ಒಂದು ಎರಡನೇ ಆಂಗಲ್ ಇಂದ ಇಲ್ಲೊಂದು ಲೆವೆಲ್ ಇದೆ ನೋಡ್ಕೊಳ್ತೀರಿ, ಬ್ರೇಕ್ ಡೌನ್ ಆಗಿದ್ದು ಲೆವೆಲ್ 13,700. ಓಕೆ, ಈಗ ವಾಪಸ್ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದೆ. ಸೊ ವಾಪಸ್ 30 ನಿಮಿಷ ಸ್ವಿಚ್ ಮಾಡಿ ನಿಮ್ಗೆ ಗೊತ್ತಾಗುವ ಪಾಯಿಂಟ್ ನ ನೋಡ್ಕೊಳ್ಳಿ. ಸೊ ಎಸ್, ಮಾರ್ಕೆಟ್ ವಾಪಸ್ ಇದನ್ನ ರೀಕ್ಲೇಮ್ ಮಾಡಿದೆ. ಓಕೆ, ಹೈಯರ್ ಲೋ ಆಗಿದೆ. Yes, you can try for 13,900 and even 14,000 ಕೂಡ. ಇಲ್ಲ, ನಾಳೆ ಮಾರ್ಕೆಟ್ ಇದನ್ನ ಹೋಲ್ಡ್ ಆಗಿಲ್ಲ, ಲೈಕ್ ಮಾರ್ಕೆಟ್ ಇದೇ ಝೋನ್ ಲೈಕ್ 13,700 ಕೆಳಗಡೆ ಬ್ರೇಕ್ ಡೌನ್ ಆಗಿದ್ದು ಅಥವಾ ಏನೋ ಲೋವರ್ ಸ್ಟ್ರಕ್ಚರ್ ಕಂಡಿದೆ ಅದ್ರ ಜೊತೆ ಜೊತೆ ಅಂದ್ರೆ ಮಾರ್ಕೆಟ್ ಇದೇನ್ ಪ್ರೊಸೀಡ್ ಮಾಡಿದ್ನಲ್ಲ ಇದನ್ನ ಕಳ್ಕೊಂತಾ ಹೋಗುತ್ತೆ, 13,500 ವಾಪಸ್ ಬರುತ್ತೆ, ಅಷ್ಟೇ ಸ್ಥಿತಿ ಇದೆ. ಓಕೆ, ವ್ಯಾಲ್ಯೂಸ್ ಅನ್ನ ಮಾರ್ಕ್ ಮಾಡ್ಕೊಂಡಿರ್ತೀರಿ, 13,750ರ ಆಸ್ಪಾಸ್ ಇದೆ. ಅಂಡ್ ಇನ್ನೊಂದು ಲೆವೆಲ್ ಮೇಲ್ಗಡೆ 13,900 ಲೆವೆಲ್ ಬರುತ್ತೆ, ಅದನ್ನು ಕೂಡ ಮಾರ್ಕ್ ಮಾಡಿಟ್ಕೊಳ್ಳಿ as a next level target in case market holds it. Okay, 850 ಆಸ್ಪಾಸ್ ಬರುತ್ತೆ, ಅದನ್ನು ದಾಟಿದ್ರೆ 13,950 ಅಥವಾ 14,000 ನಿಮ್ಮ ಟಾರ್ಗೆಟ್ ಆಗುತ್ತೆ. Okay, let's go to the important stocks for tomorrow trade. So first stock discussion ಮಾಡ್ತಿದೀವಿ ಪಾಲಿಸಿ ಬಜಾರ್. ಇದನ್ನ ಬಹಳ ಹಿಂದೆನೆ ಡಿಸ್ಕಷನ್ ಮಾಡಿದ್ವಿ, ಹೋಗಿ ನೋಡ್ಕೊಳ್ಳಿ. 5th December ಆಸ್ಪಾಸ್ ಡಿಸ್ಕಷನ್ ಮಾಡಿದ್ವಿ 1950ರ ಆಸ್ಪಾಸ್ ಬರೋದ್ ಬಗ್ಗೆ. ಅಂಡ್ ಮಾರ್ಕೆಟ್ ಈಗ ಅಲ್ಲಿ ಬಂದು ನಿಂತ್ಕೊಂಡಿದೆ. ಸೊ ನಾಳೆ ಏನಾದ್ರೂ market above the level about 1975, it can even touch 2000 and many higher levels here. So checkout ಮಾಡ್ತೀರಿ for bullish position, that is Policy Bazaar. Okay, next ನೋಡ್ತಾ ಇರೋದು ಅಪೋಲೋ ಹಾಸ್ಪಿಟಲ್ ನೋಡ್ಕೊಳ್ತೀರಿ, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಇಂಪಾರ್ಟೆಂಟ್ ಲೆವೆಲ್ ಹತ್ರನೇ ಬ್ರೇಕ್ ಡೌನ್ ಆದಂಗೆ ಕಾಣ್ತಾ ಇದೆ, ಲೋವರ್ ಹೈ ಸ್ಟ್ರಕ್ಚರ್ ಆಗ್ತಾ ಇದ್ರೆ ನೀವು ಟ್ರೈ ಮಾಡ್ತಾ ಇರೋದು 7,000 ಅಥವಾ ಕೆಳಗಿನ ಲೆವೆಲ್ 6,900. ಓಕೆ, ಇಂಪಾರ್ಟೆಂಟ್ ಸ್ಟ್ರಕ್ಚರ್ಲಿ ಫೇಲ್ ಆಗಿದೆ ಮಾರ್ಕೆಟ್ ಇಲ್ಲಿ. Hero MotoCorp completely failed structure ನೋಡ್ಕೊಳ್ತೀರಿ. ಇದನ್ನ 4 ಅವರ್ ಆಂಗಲ್ ಇಂದ ತೋರ್ಸ್ಲಿಕ್ಕೆ ಟ್ರೈ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ 4 ಅವರ್ ಆಂಗಲ್ ಇಂದ ಏನಾಗಿದೆ ಲುಕ್ here. M pattern ನಿಮ್ಗೆ ಏನ್ ಕಾಣುತ್ತೆ? ಈ ರೀತಿ ಅಲ್ಲ, ಯೂಶಲಿ ಎಂ ಪ್ಯಾಟರ್ನ್ ಈ ರೀತಿ ಇರುತ್ತೆ. This a trap move and then come down. ಇಲ್ಲಿ ಅದೇ ರೀತಿ ಆಗಿದೆ, ನೋಡ್ಕೊಳ್ತೀರಿ, trap move and the break down. Okay, ಈಗ ನೆಕ್ಸ್ಟ್ ಏನಾಗುತ್ತೆ ಅಂತ ತಿಳ್ಕೊಳಿಕ್ ಹೋದ್ರೆ look at here, next level support draw ಮಾಡ್ಕೊಳ್ತೀರಿ, ಅದು ಎಕ್ಸಾಕ್ಟ್ಲಿ 6,000. ಸೊ ಡೇ ಆಂಗಲ್ ನೋಡಿದ್ರೆ ಇದು ಚಂದ ಕಾಣುತ್ತೆ. ಸೊ ನಾಳೆ ಲೋ ಬ್ರೇಕ್ ಆದ್ರೆ it may be continue down side, ಅಥವಾ ಮಾರ್ಕೆಟ್ ಈ ರೀತಿ ಫಾಲ್ ಕಂಟಿನ್ಯೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಪುಲ್ ಬ್ಯಾಕ್ ಮಾಡ್ಬೋದು. ಈ ಪುಲ್ ಬ್ಯಾಕ್ ಗಳು ನಿಮಗೆ ಎಂಟ್ರಿ ಚಾನ್ಸ್ ಆಗಿರುತ್ತೆ, ರಾದರ್ ದ್ಯಾನ್ ಆಪ್ಷನ್ ಬೈಯಿಂಗ್ ಅಲ್ಲ. ಲೈಕ್ ಇಲ್ಲಿ ಆಪ್ಷನ್ ಕಾಲ್ ರೈಟಿಂಗ್ ಮಾಡ್ಬೋದು, ಈಸಿಲಿ ನಿಮಗೆ ಒಂದು ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೊಡುತ್ತೆ ಅನ್ಕೋತೀನಿ ಹೀರೋ ಮೋಟರ್ ಕಾರ್ಪ್. ಸೊ ಇದ್ರ ಜೊತೆಗೆ ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಇರೋದು ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ ಇನ್ನು ಲೈಕ್ CG power ಯಾರೋ ಒಂದು ಕ್ವೆಶನ್ ಕೇಳಿದ್ದಾರೆ. ಸೊ ಅದ್ರ ಪ್ರಕಾರ so look at here CG Power. ಇದನ್ನ ಆಲ್ರೆಡಿ ಬಹಳ ಹಿಂದೆ ಡಿಸ್ಕಷನ್ ಮಾಡಿದ್ವಿ, 680 ಇದ್ದಾಗ ಡಿಸ್ಕಷನ್ ಮಾಡಿದ್ವಿ. Market about to come to 650. ಇವತ್ತೇನಾಗಿದೆ, ಪೂರ್ತಿಯಾಗಿ ಬುಲ್ಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ಆಗಿದೆ. ಅದು ಕೂಡ ಇಂಪಾರ್ಟೆಂಟ್ ಸಪೋರ್ಟ್. ಲುಕ್, ಇದಕ್ಕೆ ಹಿಸ್ಟ್ರಿ ಇದೆ, ಸೊ ಬೇಕಾದಲ್ಲಿ ಇಂಥ ರೀತಿ ಆಗಲ್ಲ. ಲುಕ್, ಇದೇ ಜಾಗದಲ್ಲಿ support support support, market bullish engulfing pattern create ಮಾಡ್ಕೊಂಡಿದೆ. ಸೊ ವೆರಾಸ್ ಮಾರ್ಕೆಟ್ ಈಗ ನಾಳೆ ನಿಮಗೆ ಇದೇ ರೀತಿ ಮೊಮೆಂಟಮ್ ಆಗುವ ಸಾಧ್ಯತೆ ಕಮ್ಮಿ, because ಎಷ್ಟಾಗಬೇಕು ಅಷ್ಟು ಮೊಮೆಂಟಮ್ ಇವತ್ತು ಒಂದೇ ದಿನ ಇಂಟ್ರಾಡೇಲ್ ಮಾಡಿ ಮುಗಿಸಿದಾನೆ, more than 3%. Okay, so usually market ಅಷ್ಟೊಂದು ಮೊಮೆಂಟಮ್ ಆಗ್ತಾ ಇರೋದಿಲ್ಲ. ನಾಳೆ ಇಷ್ಟರಿಂದ ಇಷ್ಟು ಮೊಮೆಂಟಮ್ ಹಾರ್ಡ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಅಥವಾ ಗ್ಯಾಪ್ ಅಪ್ ಅಲ್ಲಿ ಮಾರ್ಕೆಟ್ ಓಪನ್ ಆಗ್ಬೋದು. ಬಟ್ ಮಿಡಲ್ ಅಲ್ಲಿ ಆದ್ರೂ ಓಪನ್ ಆದ್ರೆ ಸೈಡ್ ವೇ ಉಳಿಯುತ್ತೆ, ಅಥವಾ ಸ್ಟ್ರಾಂಗಲ್ ಸ್ಥಿತಿನ ಮಾರ್ಕೆಟ್ ಮಾಡಿ ಕುತ್ಕೊಳ್ಳುತ್ತೆ. ಸೊ ಇನ್ನೊಂದು ಕ್ವೆಶನ್ ಇದೆ, Finolex cable. So what is a Finolex cable? Okay, so Finolex, okay, what is a Fino? Okay, Finolex cable. Okay, yeah. So ಇದ್ರದ್ದು ಏನಾಗಬಹುದು ಅಂತ ಕ್ವೆಶನ್ ಇದೆ. Look at here. So ಇದೊಂದು ಡೇ ಆಂಗಲ್ ಇಂದ ನೋಡಿದ್ರೆ ಲೈಕ್ ಕಂಟಿನ್ಯೂ ಸೆಲ್ ಆಫ್ ಅಲ್ಲಿ ಇದೆ. ಸೊ ಅಲ್ಲಿ ಮೇಕ್ ಅ ವೀಕ್ಲಿ ಆಂಗಲ್, ನೀವು ಇನ್ವೆಸ್ಟ್ ಮಾಡಿದ್ರೆ ಅಂತ ತಿಳ್ಕೊತೀನಿ. ಸೊ ವೀಕ್ಲಿ ಆಂಗಲ್ ಇಂದ ನೋಡಿದ್ರೆ market has failed here, earlier level support ನ ಫೇಲ್ ಮಾಡ್ಕೊಂಡಿದೆ. ಅದು ಅರೌಂಡ್ 810, 775 ಹತ್ರ ಬರುತ್ತೆ. ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಸ್ಟ್ರಾಂಗ್ ಆಗಿ ಅಂತ ಅನಿಸ್ತಾ ಇರೋದಪ್ಪ ಅರೌಂಡ್ 600 ಆಸ್ಪಾಸ್ ಇದೆ. Look it here, not a small here, 600 ಹತ್ರ ಹತ್ರ ಇದೆ. ಸೊ ಚಾನ್ಸ್ ಇದೆ market can even come to this level. So ಹಂಗಾದ್ರೆ ಸರ್ ಇವತ್ತು ನಿಮಗೆ ಈ ರೀತಿ ರಿವರ್ಸಲ್ ಆಗಿದಲ್ಲ, ಮಾರ್ಕೆಟ್ ಮೇಲ್ಗಡೆ ಹೋಗಬಹುದಾ ಅನ್ನೋ ಥಿಂಕ್ ಮಾಡಿದ್ರೆ ಆಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಬರುತ್ತೆ ಸರ್. ಶಾರ್ಟ್ ಕವರಿಂಗ್ ಈ ರೀತಿ ಇದ್ದೇ ಇರುತ್ತೆ. ಸೊ ಇಲ್ಲೂ ಗ್ರೀನ್ ಕ್ಯಾಂಡಲ್ ಬಂದಿತ್ತು, ಮಾರ್ಗಡೆ ಹೋದ್ನಾ ಇಲ್ಲ. ಸೊ ಮಾರ್ಕೆಟ್ ಈ ರೀತಿ ಮಾಡಿ ಇಲ್ಲಿ ಲೋವರ್ ಹೈ ಸ್ಟ್ರಕ್ಚರ್ ಮಾಡ್ತಾ ಉಲ್ಟಾ ಕೂಡ ಬರ್ಬೋದು. Be ready with this one. ಇಲ್ಲ ಸರ್ ಮೇಲ್ಗಡೆ ಹೋಗೇ ಹೋಗುತ್ತೆ ಅಂತ ಅನ್ನೋದೇ ಆದ್ರೆ ಸೊ ಒಂದ್ ಹೈಯರ್ ಲೋ ಆಗ್ಲಿ ಮಿನಿಮಮ್. ಲುಕ್, ಇಲ್ಲಿ ಕಂಟಿನ್ಯೂಸ್ಲಿ ನೀವು ಲೋವರ್ ಹೈನೇ ನೋಡ್ತಾ ಇದ್ದೀರಿ. ಸೊ ಒಂದ್ ಹೈಯರ್ ಲೋ ಆದ್ರೆ ಮಾರ್ಕೆಟ್ ಟರ್ನ್ ಅಂತ ನಾನು ಒಪ್ಕೋತೀನಿ. ಇಲ್ಲ ಅಂದ್ರೆ ಈ ಎಲ್ಲಾ ಪುಲ್ ಬ್ಯಾಕ್ ಜಸ್ಟ್ ಪ್ರಾಫಿಟ್ ಬುಕಿಂಗ್ ಆಗಿರುತ್ತೆ ಅಷ್ಟೇ ಸೆಲ್ದವ್ರದ್ದು. ಓಕೆ, ಇದನ್ನ ಬಿಟ್ರೆ ಏಷ್ಯನ್ ಪೇಂಟ್ ಸ್ಟಾಕ್ ನೋಡ್ಕೊಳ್ಳಿ, ಕಂಪ್ಲೀಟ್ ಆಗಿ ಕಿಯಾಸ್ಕ್ ಆಗಿದೆ, 5% ಬಿದ್ದಿದೆ. ರಿಪೀಟ್ here, 5% ಬಿದ್ದಿದೆ. So earlier this gap was filled up here. Okay, fill up ಆದಂಗೆ ಕಾಣುತ್ತೆ. ಸೊ ನಾಳೆ ಇನ್ ಕೇಸ್ ಲೋ ಬ್ರೇಕ್ ಆದ್ರೆ ಆಬ್ವಿಯಸ್ಲಿ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ಬೋದು. ಬಾಕ್ಸ್ ಬ್ರೇಕ್ಔಟ್ ಆಗಿದ್ದು, but I repeat here, there is no need like higher low structure to continue trade. Anyway, look, higher low structure ಅಂದ್ರೆ ಏನರ್ಥ ಮಾಡಿ, ಬ್ರೇಕ್ಔಟ್ ಆದ್ನ very good sir. So retest ಆದ್ಮೇಲೆ ಈ ರೆಡ್ ಕ್ಯಾಂಡಲ್ ಆದ್ಮೇಲೆ ನೆಕ್ಸ್ಟ್ ಟೈಮ್ ಗ್ರೀನ್ ಕ್ಯಾಂಡಲ್ ಬಂದಿತ್ತಪ್ಪ ಅಥವಾ ಈ ರೀತಿ ಸ್ಟ್ರಕ್ಚರ್ ಕಂಡಿದ್ರೆ ನಾನು ಕೂಡ ಅನ್ಕೋತಿದ್ದೆ ಎಸ್ it is continuation ಅಂತೇಳಿ. ಸೊ ಈ ರೀತಿ ಟ್ರಾಪ್ ಕೂಡ ಮಾಡ್ತಾ ಇರುತ್ತೆ. Be ready with this kind of situation in the market here. So ಇಷ್ಟು ಸ್ಟಾಕ್ಗಳನ್ನ ಬಿಟ್ಟು ನಿಮಗೆ ಯಾವ್ದಾದ್ರು ಸ್ಟಾಕ್ಸ್ ಬಗ್ಗೆ ಅನಾಲಿಸಿಸ್ ಬೇಕಾದ್ರೆ ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅಂತ ನೀವು ಅದ್ರ ಮುಂದೆ ಬರ್ದು ಹಾಕಿದ್ರೆ ಡೆಫಿನೆಟ್ಲಿ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಟ್ರೈ ಮಾಡೇ ಮಾಡ್ತೀನಿ.
ಸೊ ಇದನ್ ಬಿಟ್ರೆ ನಾಳೆ 10ನೇ ತಾರೀಕಿಂದ ನಮ್ಮ ಬ್ಯಾಚ್ ನಂಬರ್ 14 ಶುರು ಆಗ್ತಾ ಇದೆ. ಒಂದೇ ಒಂದು ಸೀಟ್ ಇದೆ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ, ಯಾರಿಗೂ ಫೋರ್ಸ್ ಮಾಡಲ್ಲ. ನೆಕ್ಸ್ಟ್ ಬ್ಯಾಚ್ ಇರೋದು ನಿಮಗೆ ಮಾರ್ಚ್ ಅಲ್ಲಿ ಅಥವಾ 3 ತಿಂಗಳ ಆದ ಮೇಲೆ. So do check the syllabus in the like description ಇದೆ, ಚೆನ್ನಾಗಿ ಓದ್ಕೊಳ್ತೀರಿ. ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ತೀರಿ. ಅದ್ರ ಬಿಟ್ಟು ಬೇರೆ ಯಾವುದೇ ರೀತಿ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕ್ವೆಶನ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.